I love you.
Good evening ಎಲ್ಲರಿಗೂ. ಓಕೆ, ಇವಾಗ ನಾವು ಅತ್ತೂರು ನಮ್ಮ ಚರ್ಚ್ ಹಬ್ಬ ಅಲ್ವಾ, ಹಾಗೆ ಅಲ್ಲಿಗೆ ಹೊರಡ್ತಾ ಇದ್ದೀವಿ. ಮೈ ಕೈ ಎಲ್ಲ ನೋವು, ಇಲ್ಲಿ ಹೋಗಲಿಕ್ಕೆ ಆಗಲ್ಲ, ಅಷ್ಟು ನೋವುಂಟು ಕೈ ಮೈ ಎಲ್ಲ. ಈಗ ಕಾರಲ್ಲಿ ಕುತ್ಕೊಳ್ಬೇಕು, ಅಷ್ಟೊತ್ತು ಇವರು ಡ್ರೈವ್ ಮಾಡಬೇಕು, ಅದೇ ಕಿರಿಕಿರಿ. ಅವರಿಗೆ ಕೈ ಹೀಗೆ ತಿರ್ಗಾಡಿಸ್ಲಿಕ್ಕೆ ಕೂಡ ಆಗ್ತಾ ಇಲ್ಲ ಅಂತ. ಕಷ್ಟ ಆಗುತ್ತೆ. ನಾನು ನನ್ನ ಹಸ್ಬೆಂಡ್ ಕೊಟ್ಟ ಈ ಡ್ರೆಸ್ ಹಾಕೋಣ ಅಂತ ಹೇಳಿ ಎನಿಸಿದ್ದೆ. ನನ್ನ ಬರ್ಡೇಗೆ ಅವರು ಕೊಟ್ಟಿದ್ದರು. ಅದನ್ನು ನಾನು ಹಾಕೇ ಇರಲಿಲ್ಲ, ಯಾವುದಾದ್ರೂ ಒಂದು ಬೆಸ್ಟ್ ಇದಕ್ಕೆ ಹಾಕೋಣ ಅಂತ ಇಟ್ಟಿದ್ದೆ. ಆದರೆ ಇವತ್ತು ಹಾಕ್ತಾಯಿದ್ದೀನಿ ಅದನ್ನು ನಾನು. ಇಲ್ಲಿ ಒಬ್ಬ ಬಾಡಿ ಬಿಲ್ಡರ್ ಬಂದಿದ್ದಾನೆ. ಛೇ, ನಮ್ಮ ಸಂಕಪ್ಪನ ಬಾಡಿ ಇಟ್ಕೊಂಡು. ಮರ್ಯಾದೆ ಮರ್ಯಾದೆ ಇದೆಯಾ ನಿನಗೆ?
ಗಜಬ್ ಬೇಜತಿ.
ಓಕೆ, ಈಗ ಇನ್ನು ಎಲ್ಲರೂ ಹೊರಡ್ತಾ ಇದ್ದಾರೆ. 6:30ಗೆ ರೆಡಿ ಆಗಲಿಕ್ಕೆ ನಮಗೆ ಸುಪ್ರೀಂ ಕೋರ್ಟಿಂದ ಆರ್ಡ್ರ್ ಬಂದಿದೆ. ಆದರೆ ಸುಪ್ರೀಂ ಕೋರ್ಟ್ ದೊಡ್ಡದಾ, ಹೈಕೋರ್ಟ್ ದೊಡ್ಡದಾ?
Supreme court.
ಹೈಕೋರ್ಟಿಂದ ಆರ್ಡ್ರ್ ಬಂದಿದೆ. ಆದರೆ ಸುಪ್ರೀಂ ಕೋರ್ಟ್ ಇಲ್ಲಿ ಇರೋದ್ರಿಂದ ಆ ಆರ್ಡ್ರಿಗೆ ಬೆಲೆ ಇಲ್ಲ, ಹಾಗೆ ನಾವು ನಮ್ಮ ಟೈಮಲ್ಲೇ ಹೊರಡೋದು.
ಬೆಲೆ ಇಲ್ಲ, ಮಾನ್ಯತೆ ಇಲ್ಲ.
ಓಕೆ, ಈಗ ಹೊರಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ.
ಸಖಿಯೇ ಸಖಿಯೇ ನೀ ಶುರು ಮಾಡು ನನ್ನ
ಹೊರಟೆ ನಾನೀಗ. ಕಿವಿದಿದ್ದು ಹಾಕಿದ್ದೀನಿ, ಇದಕ್ಕೆ ಮ್ಯಾಚಿಂಗ್ ಆಗುತ್ತೆ ಇಲ್ವೋ ಗೊತ್ತಿಲ್ಲ. 2-3 ಚೇಂಜ್ ಮಾಡಿ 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 ಮತ್ತೆ ಇದನ್ನು ಹಾಕಿದೆ. ಓಕೆ, ಎಲ್ಲರೂ ಹೊರಟಿದ್ದಾರೆ ಈಗ, ಬನ್ನಿ ಹೋಗೋಣ. ಇವಾಗ ಎಲ್ಲರೂ ಹೊರಟಿದ್ವಿ, ಫುಲ್ ಫ್ಯಾಮಿಲಿ ಉಂಟು. ಹಾಯ್ ಹೇಳಿ ಎಲ್ರು. ಹೋಗೋಣವಾ ಈಗ? ರೈಟ್ ಪೋ. ತಿಮ್ಮಿ ತಿಮ್ಮಿ
ಮಂಡೆ ಕೊನೆ ಮೊದ್ಲು.
ये हसी वादियाँ, ये खुला आसमां, आ गए हम कहाँ है मेरे साजना, इन बहारों में दिल की कली खिल गई।
ಈ ವರ್ಷ ಅದಕ್ಕೆ 7-6ಗೆ ಹೋಗೋದು.
ಅದಕ್ಕೆ ಈ ವರ್ಷ.
ಆ ವರ್ಷ ಇಲ್ಲ, ಅದರ ಮುಂಚಿನ ವರ್ಷ ಹೋಗಿದ್ವಿ.
ಹೌದೌದು.
ಎಕ್ಸೋನಲ್ಲಿ.
ನಾನು ಕಳೆದ ವರ್ಷ ಹೋಗಿದ್ದೇನಲ್ಲ.
ಡ್ಯಾಡಿ ಬಸ್ಸಲ್ಲಿ ಹೋಗಿದ್ರಲ್ಲ, ಮಮ್ಮಿ ಹೋಗಿದ್ರಾ?
ಇಲ್ಲಪ್ಪ.
ಒಬ್ಬರೇ ಹೋಗಿದ್ರಲ್ಲ, ನಾವೇ ಹೋಗ್ಲಿಲ್ಲ.
ಡ್ಯಾಡಿ ಸಿಂಗಲ್ ಸವಾರಿ.
Solo traveller, solo traveller. ಈಗ ಅಲ್ಲಿ ಎಂತ ತಿನ್ಲಿಕ್ಕಿಲ್ಲ.
ಯಾಕೆ?
ಪೂಜೆಗೆ ಹೋಗುದು.
ಪೂಜೆಗೆ ಹೋಗಿ ಬಂದು ಮತ್ತೆ ಫುಲ್ ತಿರ್ಗಾಡಿ ತಿನ್ನುದು.
ಯಾರು?
ಇಲ್ಲ.
ಅದಕ್ಕೆ ನಾನು ಹೊಟ್ಟೆ ಖಾಲಿ.
ಲಾಸ್ಟ್ ಇಯರ್ ತಿಂದಿದ್ದೆ ಸಾಕು.
ಲಾಸ್ಟ್ ಇಯರ್ ಹೋಗ್ಲೇ ಇಲ್ಲ ಆದ್ರೆ.
ಅದ್ರ ಮೊದಲು.
ಅದ್ರ ಮೊದಲು ಎಂತ ತಿಂದದ್ದು ನಾವು?
Chicken tandoori,
ಎಂತ ಗೋಬಿ ಮಂಚೂರಿ,
Jalebi,
ice cream. Daddy ಹೇಳಿದ್ದಾರೆ ಮೊದ್ಲೇ, ಅಲ್ಲಿದು ಎಂತ ಒಳ್ಳೇದಿರಲ್ಲ, ಐಸ್ ಕ್ರೀಮ್ ಮಾತ್ರ ಚೆನ್ನಾಗಿರುತ್ತೆ, ಅದನ್ನ ತಿನ್ಬೇಕು ಅಂತ ಹೇಳಿ.
ಹಾಗಾದ್ರೆ ನಮ್ಗೆ ಡ್ಯಾಡಿ ಐಸ್ ಕ್ರೀಮ್ ತೆಗೆದು ಕೊಡ್ತಾರಾ?
ಅವರಿಗೆ ಐಸ್ ಕ್ರೀಮ್ ಇಷ್ಟ ಅಲ್ಲ, ಅದಕ್ಕೆ ಅದು ಮಾತ್ರ ಚೆನ್ನಾಗಿರುತ್ತೆ.
ಡ್ಯಾಡಿ ಯಾರು ಗೊತ್ತ, ಅವರಿಗೆ ಮತ್ತೆ ಅಮ್ಮನಿಗೆ ಮಾತ್ರ, ಇಬ್ಬರಿಗೆ ಮಾತ್ರ.
ಅಕ್ಕ ಕೊಡ್ತಾರೆ ಅಂದಿದ್ದಾರೆ.
ಫ್ರೈಡೆ ಕೊಡ್ತಾಳೆ ಅಲ್ಲ ಇವತ್ತು
ನಮ್ಗೆ.
ಸೈಡ್
ಮೊನ್ನೆ ಹೇಳಿದ್ದು.
ಅಲ್ಲ ಅಕ್ಕ, ಅಕ್ಕ
ಅಲ್ಲಕ್ಕ ಅಲ್ಲಕ್ಕ
ಅಲ್ಲಕ್ಕ
ಅಕ್ಕ ಅಲಕ್ಕ ಹೋದ್.
ಅಲ್ಲಕ್ಕ.
ಕಾಲೆ ಕಾಲೆ
ಬಜ್ಜಿಗೆ ಐಸ್ ಕ್ರೀಮ್ ತೆಗೆದು ಕೊಡ್ತೀಯಲ್ಲ ಅಕ್ಕ?
ಅವನಿಗೆ ಬೇಡವಾ? ಆಯ್ತು.
ನಂಗೆ ಬೇಕು.
ಅವನಿಗೆ ತಿನ್ಲಿಕ್ಕಿಲ್ಲ ಇವತ್ತು.
ಐಸ್ ಕ್ರೀಮ್ ತಿನ್ಬೋದು, ಊದಿಲ್ಲ ಇದು ಡಾಕ್ಟರ್ ಹೇಳಿದ್ದಾರೆ ಕೂಲ್ ಕೂಲ್ ಇದ್ದದ್ದು ತಿನ್ನಂತ.
ಧರ್ಮಿಕೂಲ್ ಕೊಡಿ.
ಧರ್ಮಿಕೂಲ್ ನೀನ್
ಧರ್ಮಿಕೂಲ್ ತಿನ್ನು.
ಡಿಮಾಂಡ್
ಕೊಡ್ತೇನೆ ಹೇಳಿದಾಳೆ.
ನನ್ ಕೂಡ, ನನ್ ಕೂಡ.
ನನಗೆ ಕೂಡ.
ನಂಗ್ ಕೂಡ.
ನಿಮ್ಗೆ ಯಾರು ಹೇಳಿದ್ದು? ನಂಗೆ ಗೊತ್ತಿಲ್ಲ, ಹೋಗಿ.
ಹೇಗೆಲ್ಲ ಜನ ಇರ್ತಾರೆ.
ಒಂದು ಐಸ್ ಕ್ರೀಮ್ಗೋಸ್ಕರ ಸಂಬಂಧನೇ ಗೊತ್ತಿಲ್ಲ ಅಂದ್ರೆ.
ಬೇಡ ನಿಮ್ಮದು ಐಸ್ ಕ್ರೀಮ್, ನಂಗೆ ಬೇಡ ಐಸ್ ಕ್ರೀಮ್.
ಆಯ್ತು.
ಬೇಡ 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 ಬೇಡ, ಈಗ ಬೇಡ ಬೇಡ.
ನೀ ಸುಮ್ನಿರ.
ಅಚ್ಚು ಟೆನ್ಷನ್ ಆಗ್ತಾ ಉಂಟು, ನೀನ್ ಬೇಡ ಬೇಡ ಅಂತ ಹೇಳಿ ಅದು ಕೂಡ ಮಿಸ್ ಆಗ್ಬೋದು ಅಂತ.
ವಿನೋ, ಅದೆಂತ ಡೂಪ್ಲಿಕೇಟ್ ನಗು ನಿಂದು?
ಲೇವಿ, ನೀನೆಂತ ತೆಗೆದು ಕೊಡ್ತಿ?
ಏನ್ ಬೇಕು?
ಏನ್ ಬೇಕು ಅಲ್ಲಿ ಕೇಳ್ತೇನೆ, ನಾನು ತೆಗೆದು ಕೊಡ್ತೀಯಾ? ನೋಡಿ, ಲೆವಿ ನಂಗೆ ತೆಗೆದು ಕೊಡ್ತಾನೆ.
ನಾನು ಕೂಡ ಕೊಡ್ತೀನಿ.
ರಾಯ್, ನೀನು?
ನಾನು ಕೊಡ್ತೀನಿ, ಏನ್ ಬೇಕು ಹೇಳು.
ಹೇಳಿ.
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 ಅಲ್ಲಿ ಕೇಳ್ತೇನೆ.
ಹಾ.
ಓ, ಅಲ್ಲಿ ಒಂದು ಬರ್ತದೆ. ನೀನು ನೀನು
ನಂಗೆ ಬೈಕ್.
ಆಟ ಆಡೋ ಬೈಕಾ?
ನಂಗೆ ಎಂತ ತೆಗೆದು ಕೊಡ್ತಿ ಅಂತ ಕೇಳಿದ್ದ.
ಸ್ಕೂಟರ್.
ಸರಿ ಹೇಳು ಮಾರ್ರೆ.
ನಂಗೆ ಸಾಕು.
ನಿಂಗೆ ಸಾಕ್ತದೆ.
ಅವನಿಗೆ ಆಸೆ.
ನಿನ್ನ ಲಾಭ ಬಿಟ್ಟು ನಂದು ಮಾತ್ರ.
ಇದು ನಿಂಗೆ ನೇಲ್ ಪಾಲಿಶ್.
ನನಗೆ ಸಹ.
ನೇಲ್ ಪಾಲಿಶ್ ಬೇಡ, ಅಲ್ಲಿ ಕಬಡ್ ಓಪನ್ ಮಾಡಿದ್ರೆ ಅಲ್ಲಿ ಫ್ಯಾಕ್ಟ್ರಿನೇ ಉಂಟು ಅಲ್ಲಿ.
ಫ್ಯಾಕ್ಟ್ರಿ.
चंदा है तू, मेरा सूरज है तू, ओ मेरी आंखों का तारा है तू।
ನಮ್ಮ attur church ಹಬ್ಬ ಅಂದರೆ ಎಲ್ಲ ಕಡೆ ಒಂದು ಬೇರೆಯೇ ಸಂಭ್ರಮ. ಆದರೆ ನಾವು ಚಿಕ್ಕ ಇರುವಾಗ ಆ ಒಂದು ಎಕ್ಸೈಟ್ಮೆಂಟ್, ಆ ಒಂದು ಇದಿತ್ತು ನೋಡಿ, ಎಂಥ ಖುಷಿ ನಮಗೆ ಚರ್ಚ್ ಹಬ್ಬ ಬಂತಂದರೆ, ಅದು ಕೂಡ ಕಾರ್ಕಳದು. ಈಗಿನ ಮಕ್ಕಳಿಗೆ ಅದಿಲ್ಲ, ಸಾಮಾನ್ಯ ನಾರ್ಮಲ್ ಆಗಿ ಹೋಗಿದೆ. ಆದರೆ ಇಲ್ಲಿ ಇವಾಗ ನಾವು ರೀಚ್ ಆದ್ವಿ. ಫುಲ್ಲು ರಶ್ ಉಂಟಂತೆ, ಒಳಗಡೆ ಜಾಗನೇ ಇಲ್ಲ ಅಂತೆ, ಅಷ್ಟು ಪಾರ್ಕಿಂಗ್ ಇದ್ದು ಒಳಗಡೆ ಜಾಗ ಇಲ್ಲ, ಹೊರಗಡೆನೇ ನಿಲ್ಲಿಸ್ಲಿಕ್ಕೆ ಹೇಳಿದರು. ಹಾಗಾಗಿ ನಾವು ರೋಡ್ ಸೈಡಲ್ಲೇ, ಮೇನ್ ರೋಡ್ ಉಂಟು ನೋಡಿ, ಅಲ್ಲೇ ನಿಲ್ಲಿಸ್ತಾ ಇದ್ವಿ ಕಾರನ್ನು. ಇಲ್ಲಿ ಪಾರ್ಕಿಂಗ್ ಇದ್ದು ನೋಡಿನೇ ನಮಗೆ ತಲೆ ತಿರುಗ್ತು, ಯಾಕೆಂದರೆ ಇಲ್ಲಿ ಇಷ್ಟು ಜನ ಇದ್ದಾರಾದರೆ ಒಳಗಡೆ ಎಷ್ಟು ಇರ್ಬೋದು ಅಂತೇಳಿ. ಯಾಕೆಂದರೆ ತುಂಬ ದೊಡ್ಡ ಜಾಗ ಪಾರ್ಕಿಂಗ್ಗೆ, ಅಲ್ಲೇ ಫುಲ್ ಆಗಿದೆ ಅಂತಾದರೆ ತುಂಬ ಕಷ್ಟ ಅಂತ ಹೇಳಿ. ನಾವಿಲ್ಲಿಂದ 2 ರಿಕ್ಷಾ ಮಾಡಿ ಹೋದ್ವಿ. ಮೊದಲೆಲ್ಲ ದ್ವಾರದಿಂದ ಚರ್ಚ್ ತನಕ ನಡ್ಕೊಂಡೇ ಹೋಗ್ತಾಯಿದ್ರು, ಇವಾಗ ಕೂಡ ಹಾಗೆ ಮಾಡ್ತಾರೆ ಕೆಲವರು. ಒಂಥರ ಆಗ್ತಾಯಿತ್ತು ಯಾಕೋ ನನಗೆ. ಹಾಗೆ ಸ್ವಲ್ಪ ನಾನು ಜ್ಯೂಸ್ ಕುಡಿದೆ. ಹಾಗೂ ಸುಮಾರು ಜನ ಸಿಕ್ಕಿದ್ರು. ಹಾಗೂ ಜನ ನೋಡಿ ದೇವರೇ, ತಲೆ ತಿರುಗ್ತು ನಮ್ಮದು. ಸಣ್ಣ ಮಕ್ಕಳಾಗಿ ಒಬ್ರಿಗೊಬ್ಬರು ಕೈ ಇಟ್ಕೊಂಡು ಹೋಗಬೇಕಾಯ್ತು, ಇಲ್ದಿದ್ರೆ ಎಲ್ಲೋ ಎಲ್ಲೋ ನಾವು ಹೋಗ್ತಾ ಇದ್ವಿ ಇರಬೇಕು. ಯಾಕೆಂದರೆ ನೋಡಿ ಜನ ನೋಡಿ ನೀವು, ಯಾವಾಗ ಹೋಗಿ ರೀಚ್ ಆಗಬೇಕಿತ್ತು ನಾವು ಚರ್ಚಿಗೆ. ಮಾಸ್ ಆಲ್ರೆಡಿ ಸ್ಟಾರ್ಟ್ ಆಗ್ತಾ ಬಂದಿದೆ, ಆದರೆ ನಾವು ರೀಚ್ ಆಗಲಿಲ್ಲ ಇನ್ನೂ ಕೂಡ, ಸುಮಾರು ಹೋಗ್ಲಿಕ್ಕುಂಟು.
ಇದುವೇ ಸಂತ ಲಾರೆನ್ಸ್ ಚರ್ಚ್ ಅತ್ತೂರು. ಓಕೆ, ಹೇಗೂ ದ್ವಾರ ಬಂತು, ಒಳಗಡೆ ಇನ್ನು ಹೋಗೋಣ. ಈ ಚರ್ಚ್ ಇತಿಹಾಸ ತುಂಬ ದೊಡ್ಡದಾಗಿದೆ. ಕಾರ್ಕಳದಲ್ಲಿದ್ದ ಹಳೆ ಚರ್ಚನ್ನು ಟಿಪ್ಪು ಸುಲ್ತಾನನ ಕಾಲದಲ್ಲಿ ಧ್ವಂಸವಾಗುತ್ತೆ. ಅಲ್ಲಿಯ ಕ್ರೈಸ್ತರನ್ನು ಬಂಧಿಸಲಾಗುತ್ತೆ. ಆದರೆ ಅವರ ಟಿಪ್ಪು ಸುಲ್ತಾನ್ ಮರಣದ ನಂತರ ಬದುಕುಳಿದ ಕೆಲವು ಕ್ರೈಸ್ತರು ಇರ್ತಾರೆ ನೋಡಿ, ಅವರು ಮುಳು ಹುಲ್ಲು ಅಂತ ಇರ್ತಾರೆ. ಅಲ್ಲಿ ಒಂದು ಚಾವಣಿಯಲ್ಲಿ ಚರ್ಚನ್ನು ಕಟ್ತಾರೆ. ಆದರೆ ಅದು ಕೂಡ ಹಾಳಾಗ್ತಾ ಬರುವಾಗ ಸಂತ ಲಾರೆನ್ಸರ ಮೂರ್ತಿ ನೋಡಿ, ಇದೇ ಮೂರ್ತಿಯನ್ನು ಇಟ್ಕೊಂಡು ಕೆಲವು ಫಾದರ್ ಹಾಗೂ ಅನುಯಾಯಿಗಳು ಇರ್ತಾರಲ್ಲ, ಅವರು ಚರ್ಚನ್ನೆಲ್ಲ ಎಲ್ಲಿ ಕಟ್ಟುವುದಂತ ಹೇಳಿ ಹುಡುಕಾಡ್ತಾ ಇರ್ತಾರೆ. ಹಾಗೆ ಪರ್ಪಲೆ ಗುಡ್ಡೆ ಅಂತ ಹೇಳ್ತಾರೆ. ಅಲ್ಲಿ ಅವರಿಗೆ ತುಂಬ ಬಾಯಾರಿಕೆಲ್ಲ ಆಗುತ್ತೆ, ಸಾಕಾಗುತ್ತೆ. ಹಾಗಂತೇಳಿ ಅವರು ಮೂರ್ತಿಯನ್ನು ಕೆಳಗಡೆ ಇಟ್ಟು ವಿಗ್ರಹವನ್ನು ಸ್ವಲ್ಪ ಅವರ ಆಯಾಸವನ್ನು ತಣಿಸಲು ನೋಡ್ತಾರೆ. ಸ್ವಲ್ಪ ಹೊತ್ತು ವಿಶ್ರಮಿಸಿ ಆದಮೇಲೆ ಆ ಮೂರ್ತಿಯನ್ನು ಎತ್ತುವಾಗ ವಿಗ್ರಹವನ್ನು ಅದು ಚೂರು ಕೂಡ ಅಲ್ಗಾಡಲಿಲ್ಲಂತೆ. ಹಾಗಾಗಿ ಅವರಿಗೆ ಧರ್ಮಗುರುಗಳಿಗೆಲ್ಲ ಆಶ್ಚರ್ಯವಾಗಿ ಸಂತ ಲಾರೆನ್ಸರು ಎಲ್ಲಿಯೇ ತಮ್ಮ ಚರ್ಚ್ ಕಟ್ಟಲು ಇಚ್ಛಿಸ್ತಿದ್ದಾರಂತ ಹೇಳಿ ಅಲ್ಲಿ ಚರ್ಚನ್ನು ಕಟ್ಟಲಾಯಿತು. ನಮ್ಮ ನಂಬಿಕೆ, ಇಲ್ಲಿ ಯಾರು ಕೂಡ ವಿಶ್ವಾಸದಿಂದ ಬಂದವರು ಯಾವತ್ತೂ ನಿರಾಶರಾಗಿ ಬರೀ ಕೈಯಲ್ಲಿ ಹೋಗಲಿಲ್ಲ. ಇಲ್ಲಿ ಎಲ್ಲರೂ ತಮ್ಮ ಮನದ ಆಸೆಯನ್ನು ಪೂರೈಸಿದ ನಂತರ ಮತ್ತೆ ಮತ್ತೆ ಅವರಿಗೆ thanks ಹೇಳಲು ಹಿಂದೆ ಬರ್ತಾನೆ ಇರ್ತಾರೆ. ಅದೇ ಈ ಒಂದು ಪುಣ್ಯಕ್ಷೇತ್ರದ ವೈಶಿಷ್ಟ್ಯ. ಇಲ್ಲಿ ಒಂದಲ್ಲ ಎರಡಲ್ಲ ಎಷ್ಟೋ ಪವಾಡಗಳು ನಡೆದಿವೆ. ಹಾಗೂ ಹಿಂದೂ, ಮುಸ್ಲಿಂ, ಕ್ರೈಸ್ತ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರೂ ಕೂಡ ಬರ್ತಾರೆ ಇಲ್ಲಿ.
ತುಂಬ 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 ಜನ ಮಾತಾಡಿಸ್ಲಿಕ್ಕೆ ಸಿಕ್ಕಿದ್ರು. ತುಂಬ ಖುಷಿಯಾಯಿತು ನನಗೆ. ಇಷ್ಟಾದರೂ ಜನರು ನನ್ನನ್ನು ನೋಡ್ತಾ ಇದ್ದಾರಲ್ಲ, ನನ್ನ ಗುರುತು ಉಂಟಲ್ಲ ಅಂತೇಳಿ ಎಷ್ಟು ಖುಷಿಯಾಯಿತು. ನನ್ನನ್ನು ಮಾತ್ರ ಅಲ್ಲ, ನನ್ನ ಫ್ಯಾಮಿಲಿ ಎಲ್ಲರನ್ನೂ ಕೂಡ ನೀವು ಗುರುತಿಸಿ ಮಾತಾಡಿಸಿ ಪ್ರೀತಿ ಕೊಡ್ತಾ ಇದ್ದೀರಾ. ಇದಕ್ಕಿಂತ ಬೇರೆ ಏನು ಬೇಕು ನನಗೆ ಅಲ್ವಾ?
ಓಕೆ, ಹೇಗೂ ಅಲ್ಲಿದೆಲ್ಲ ಆಗಿ ಬಂದ್ವಿ. ಏನು ಜಾತ್ರೆ ಫುಲ್ ತಿರುಗಾಡ್ಲಿಕ್ಕೆ ಉಂಟು, ನೋಡಬೇಕು. ಫುಲ್ ರಶ್ ಇದೆ, ತಲೆ ಬಿಸಿ ಆಗ್ತಾ ಉಂಟು ಇವತ್ತು, ಫುಲ್ ತಲೆ ಬಿಸಿ ನಮಗೆ. ಎಲ್ಲಿ ಸ್ಟಾಲಿಗೆ ಸರಿಯಾಗಿ ಹೋಗ್ಲಿಕ್ಕೆ ಆಗುತ್ತಾ ಇಲ್ವಾ, ಎಷ್ಟು ರಶ್ ದೇವ್ರೆ.
ಕೆಲವರು ಹರಕೆ ಎಲ್ಲ ಇಡ್ತಾರೆ ನೋಡಿ, ಅವರಿಗೋಸ್ಕರ ಇದೆಲ್ಲ. ಹಾಗೂ ಬಿಸಿ ಬಿಸಿ ಜಿಲೇಬಿ ಆಗ್ತಾ ಇತ್ತು. ಹಾಗೆಯೇ ನಾವು ನಿಂತ್ವಿ ತಿನ್ನೋಣ ಅಂತೇಳಿ.
ಬಿಸಿ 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 ಜಿಲೇಬಿ ಚೆನ್ನಾಗಿದೆ ಮಾತ್ರ, ಟೇಸ್ಟ್ ಇದೆ. ಖಾಲಿ.
ಹಲ್ವ ತೊಗೊಂಡ್ವಿ. ಹಲ್ವ ಎಲ್ಲ ತುಂಬ ಚೆನ್ನಾಗಿತ್ತು. ನಾವು ಬನಾನ ಹಲ್ವ ಹಾಗೂ ಅದು ಬ್ಲ್ಯಾಕ್ ಇನ್ನೊಂದು ಬರುತ್ತೆ ನೋಡಿ, ಅದು ತೊಗೊಂಡ್ವಿ. ನನಗೆ ಬನಾನ ಹಲ್ವ ಸ್ವಲ್ಪ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು ಅದು. ಅಮ್ಮನಿಗೆಲ್ಲ ನನ್ನ ಹಸ್ಬೆಂಡಿಗೆಲ್ಲ ಗಟ್ಟಿ ಹಲ್ವ ಇಷ್ಟ. ನನಗೆ ಈ ರೀತಿ ಬನಾನ ಹಲ್ವ ಇರುತ್ತೆ ನೋಡಿ, ಅದು ಇಷ್ಟ. ಹಾಗೂ ಬೇಜಾರೇನೆಂದರೆ ಸೈಡ್ ಸೈಡೆಲ್ಲ ವಿಸಿಟ್ ಮಾಡಿ ಹೋಗಲಿಕ್ಕೆ ಆಗಲಿಲ್ಲ. ಯಾಕೆಂದರೆ ಈ ರಶ್ಶಲ್ಲಿ ಹೇಗೆ ಹೋಗೋದು, ಅಂಗಡಿ ಅಂಗಡಿ ನೋಡಲಿಕ್ಕಾಗಲಿಲ್ಲ, ಜಾಸ್ತಿ ಶಾಪಿಂಗ್ ಮಾಡಲಿಕ್ಕಾಗಲಿಲ್ಲ, ಅದೊಂದು ಬೇಜಾರು.
ಓಕೆ, ನೋಡಿ, ನನಗೆ ಇದು ಕೊಟ್ಟರು ನನ್ನ ಹಸ್ಬೆಂಡ್. ಇದರಲ್ಲಿ ಎಂತ ಉಂಟು? ಓಹೋ.
attur church ತನಕ ಬಂದು ಕಲ್ಲಂಗಡಿ ತಗೊಳ್ಳದೆ ಹೋದರೆ ಆಗುತ್ತಾ? ಇಲ್ಲ ಅಲ್ವಾ? ಹಾಗೆಯೇ ನಾವು ಕಲ್ಲಂಗಡಿ ತಗೊಳ್ತಾ ಇದ್ವಿ. ಇಲ್ಲೇ ಕಲ್ಲಂಗಡಿ ತುಂಬ ಫೇಮಸ್, ಇವಾಗ ಎಲ್ಲ ಕಡೆ ಸಿಗುತ್ತೆ. ಆದರೆ ಮೊದಲೆಲ್ಲ ಇಲ್ಲಿಂದಲೇ ತಗೊಂಡು ಹೋಗ್ತಾಯಿದ್ರು. ಉಪ್ಪಿನಕಾಯಿ ತುಂಬ ಚೆನ್ನಾಗಿತ್ತು. ನಾವು 2 ಬಾಟಲ್ ತಗೊಂಡ್ವಿ ಮಾವಿನಕಾಯಿದು.
ಓಕೆ ಓಕೆ, ಹೇಗೂ ಬಂದು ಕೂತ್ಕೊಂಡ್ವಿ ಈಗ ಕಾರಲ್ಲಿ. ಎಂತ ತಿಂತಿದ್ದೀರಾ?
ಜಿಲೇಬಿ ಬಾಯಿ.
ಅಲ್ಲಿ ಬಿಸಿ ಬಿಸಿ ಇತ್ತು, ಅದು ತಿನ್ನೋದು ಬಿಟ್ಟು ಇಲ್ಲಿ ತಣ್ಣಗಾದ್ಮೇಲೆ ತಿಂತಾ ಇದ್ದಾರೆ.
ಆಹಾ.
ಅಲ್ಲಿ ಒಂದು ಬಿಸಿ ಬಿಸಿ ತಿಂದ್ವಿ.
ಅಲ್ಲಿ ಒಂದು ಬಿಸಿ ಬಿಸಿ ತಿಂದೆಯಾ?
ಅಲ್ಲಿ ಕೈಯಲ್ಲಿ ತಗೊಂಡು
ಅಂತ ಬೊಬ್ಬೆ ಹಾಕ್ತಾ ಇದ್ದಾಳೆ. ಬಿಸಿ ಇತ್ತು, ಚೆನ್ನಾಗಿತ್ತು ಜಿಲೇಬಿ. ಆದ್ರೆ ರೇಟ್ ಎಷ್ಟು?
ನಂಗೊಂದು ಕ್ರಿಸ್ಪಿ.
ಕಾಲ್ ಕೆಜಿಗೆ ಎಷ್ಟು? 200 ರೂಪಾಯಾ?
ಅರ್ಧ ಅರ್ಧ ಕೆಜಿ.
ಅರ್ಧ ಕೆಜಿಗೆ 200 ರೂಪಾಯಿ ಅಂದ್ರೆ ಕೆಜಿಗೆ 400 ರೂಪಾಯಿ. ಓಕೆ, ಇನ್ನು ಹೋಗುದು. ಎಂತ ರಶ್ ದೇವರೇ, ಸಾಕಾಗಿ ಹೋಯ್ತು. ಏನು ಕೂಡ ನಮಗೆ ಪರ್ಚೇಸ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಎಷ್ಟು ತಗೊಳ್ಳಿಕ್ಕಿತ್ತು ಏನು ಕೂಡ ನಾವು ತಗೊಳ್ಳಿಲ್ಲ. ಅಷ್ಟು ಜನ ತುಂಬಿದ್ರು, ಎಲ್ಲಿ ನಿಲ್ಲಿಕ್ಕೇನೆ ಆಗ್ತಾ ಇರ್ಲಿಲ್ಲ. ಹೋಗುದೇ ಸೀದಾ, ಸಾಕಾಗಿ ಹೋಯ್ತು. 12 ಗಂಟೆ ಆಯ್ತು. ಅದೇ ತುಂಬಾ ಅಂದ್ರೆ ತುಂಬಾ ರಶ್ ಅಲ್ಲ ಇವತ್ತು. ಓಕೆ, ಈಗ ಹೋಗೋಣವಾ ಮನೆಗೆ? ಹೋಗೋಣವಾ? ಓಕೆ, ಮನೆಗೆ ಇವಾಗ ರೀಚ್ ಆದ್ವಿ ನಾವು. ಇನ್ನು ಊಟ ಮಾಡೋದು. ಗಂಟೆ ಇವಾಗ 1 ಆಯಿತು. ಹೌದು, 1 ಗಂಟೆಗೆ ನಮ್ದು ಊಟ. ಚಿಕನ್ ಹಾಗೂ ಅಮ್ಮನಿಗೆ ಎಗ್ ಇರಬೇಕು, ಮತ್ತೆ ರೈಸ್.
ನಕನ. ಓ, ಅಮ್ಮನಿಗೆ ಜಾಲಿ.
ಅಮ್ಮನಿಗೆ ಜೋರು, ನಿಂಗೆ?
ನಿದ್ದೆ ಬರ್ತಾ ಉಂಟು ಜೋರು ಎಲ್ರಿಗೂ.
ಹ್ಮ್. ನಾನು ಕಾರಲ್ಲಿ ನಿದ್ದೆ ಮಾಡಿದೆ.
ಊಟ ಮಾಡೋದು, ಮಲಗೋದು.